ಕಚೇರಿಯ ಕಿಟಕಿಯೊಳಗಿಂದ ಒಳಕ್ಕೆ ಚಾಚಿರುವ ಕಳೆ ಸಸ್ಯ, ಹಂಬುಗಳು, ಕಚೇರಿ ಕಟ್ಟಡ ಸುತ್ತಲೂ ಬೆಳೆದಿರುವ ಕಳೆ ಸಸ್ಯ, ನೀರಿಲ್ಲದೆ ಹೋಗಲು ದಾರಿ ಇಲ್ಲದೆ, ಗಬ್ಬು ನಾರುತ್ತಿರುವ ಶೌಚಗೃಹ, ಕಚೇರಿ ಬಳಿ ಕುಡಿದು ಬೀಸಾಡಿದ ಮದ್ಯದ ಪೌಚ್‌ಗಳು, ನಿರುಪಯುಕ್ತವಾಗಿ ಬಿದ್ದಿರುವ ಕಸ ಸಂಗ್ರಹಿಸುವ ಪ್ಲಾಸ್ಟಿಕ್ ಬುಟ್ಟಿಗಳು, ಗಾಜು ಒಡೆದು ಕೆಟ್ಟು ನಿಂತಿರುವ ಕಸ ಸಂಗ್ರಹಿಸುವ ಆಟೋ ಟಿಪ್ಪರ್, ಕಚೇರಿಯ ಒಳಗೆ ರಾಶಿರಾಶಿ ಬಿದ್ದಿರುವ ಕುರ್ಚಿಗಳು, ಟೇಬಲ್‌ಗಳು, ಗ್ರಂಥಾಲಕ್ಕೆ ತಂದ ಪೀಠೋಪಕರಣಗಳು.
ಇದೆ ಹೊಂಗನೂರಲ್ಲೇ ಇದು ಚಾಮರಾಜನಗರ ಜಿಲ್ಲೆಯಲ್ಲಿ.
ಇದು ಚಾಮರಾಜನಗರ ತಾಲೂಕಿನ ಹೊಂಗನೂರು ಗ್ರಾಮ ಪಂಚಾಯಿತಿ ಕಚೇರಿಯ ದುಸ್ಥಿತಿ. ಇಲ್ಲಿನ ಸಮಸ್ಯೆಗಳ ಬಗ್ಗೆ ಹೇಳಿದರೆ ಈ ಪಟ್ಟಿ ಬೆಳೆಯುತ್ತಲೇ ಇರುತ್ತದೆ. ತಾಲೂಕಿನ ದೊಡ್ಡ ಗ್ರಾಮ ಪಂಚಾಯಿತಿಯಾಗಿರುವ ಈ ಗ್ರಾಮದಲ್ಲಿ 1858ಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿವೆ. ಹೊಂಗನೂರು, ಬೆಲ್ಲವತ್ತ, ಮುರಟಿಪಾಳ್ಯ, ಶನವಾರಮುರಟಿ ಗ್ರಾಮಗಳನ್ನು ಈ ಪಂಚಾಯಿತಿ ಒಳಗೊಂಡಿದೆ. ಗ್ರಾಮದಿಂದ ಕಳ್ಳಿಪುರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಗ್ರಾಮದ ಹೊರಭಾಗದಲ್ಲಿ ಪಂಚಾಯಿತಿ ಕಟ್ಟಡವಿದೆ. ಆದರೆ ಈ ಕಟ್ಟಡ ಸುತ್ತಲೂ ಕಳೆ ಸಸ್ಯಗಳು ಕಾಡಿನಂತೆ ಹಬ್ಬಿವೆ. ಇದರ ಹಂಬುಗಳು ಕಿಟಕಿ ಒಳಗಿಂದ ತೂರಿ ಕಚೇರಿ ಒಳಗೂ ಹಬ್ಬಿದೆ. ಇನ್ನಾದರೂ ಸ್ಥಳೀಯ ಆಡಳಿತ ಹೆಚ್ಚಿತ್ತು ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಸ್ವಚ್ಛ ಮಾಡ್ತಾರಾ ಎಂದು ಕಾದು ನೋಡಬೇಕಿದೆ.
ಗಾಡಿ ಇವು ಇದು ಗಮನನೇ ತಗೋತಾ ಇಲ್ಲ.
ಹ್ಞೂ ಹ್ಞೂ.
ಮತ್ತೆ ನಮಗೆ ರೆಡಿ ಆಗಿದೆ ಅಂತ ಹೇಳ್ದಿಲ್ಲಪ್ಪ ನೀನು. CC camera running ಅದೇ ಅಂತ ಹೇಳ್ದಿಲ್ಲ. ಗ್ರಾಮ ಪಂಚಾಯತ್ ಸದಸ್ಯ ಹೊಂಗನೂರು. ನಮ್ಮ ಗ್ರಾಮಕ್ಕೆ 7 ವಾರ್ಡಿದ್ದು ಗಿರಿಜನ ಪ್ರದೇಶ ಮುಟ್ಟಿಪಳ್ಳೆ, ಬೆಲ್ಲತ್ತ, ಸರೋವರ ಮುಂಟಿ ಆ ಗ್ರಾಮವೂ ನಮ್ಮ ಗ್ರಾಮ ಪಂಚಾಯತಿ ಸೇರಿದೆ. ಮತ್ತು ನಮ್ಮ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಹಣನ ನೈರ್ಮಲ್ಯ ಎದ್ದು ಕಾಣ್ತಾ ಇದೆ. ಸ್ವಚ್ಛತೆ ಇಲ್ಲ. PDO ಯಾವುದೇ ಕಾರಣಕ್ಕೂ ಒಂದು ರೌಂಡಸ್ ಹೊಡೆಯೋದೇ ಇಲ್ಲ. ಬರ್ತಾನೆ ಪಂಚಾಯತಿಯಿಂದ 11 ಗಂಟೆಗೆ ಬರ್ತಾನೆ, 1 ಗಂಟೆ 2 ಗಂಟೆ ಇದ್ದು ಹೊಂಟೋಗ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಚೇರು ಪಾರು ಎಲ್ಲ ಹಾಕ್ಬಿಟ್ಟು ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಬಂದು ಸಾರ್ವಜನಿಕರು ನಿಂತ್ಕೊಳ್ಳೋ ಕುಡಿಯೋಕೆ ನೀರು ಇಲ್ಲ, ಶೌಚಾಲಯ ಇಲ್ಲ, ಸ್ವಚ್ಛತೆ ಅಂತೂ ಎದ್ದು ಬರಾಗ ಕಾಣ್ತಾ ಇದೆ. ಈಗಾಗಲೇ ನಮ್ಮ ಮಾಧ್ಯಮದವರು ತೋರಿಸ್ತಾ ಇದ್ದಾರೆ. ದಯವಿಟ್ಟು ಅಧಿಕಾರಿಗಳು ನೋಡ್ಕೊಳ್ಳಿ. ಈ ಸೊತ್ತನ್ನು ನಾವು ಸಭೆ ತೀರ್ಮಾನನೇ ಮಾಡಿಲ್ಲ, ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ ಅಂದ್ಬಿಟ್ಟು ಹೇಳಿ ಪೆಟ್ರೋಲ್ ಬಂಕಲ್ಲಿ ಅವನು ಅರ್ಜಿ ಹಾಕಿರೋದು ಗೊತ್ತಿಲ್ಲ. ಅಂಥದ್ದಲ್ಲೂ ಕೂಡ ಅಜೆಂಡಾ ಪಾಸ್ ಮಾಡ್ಕೊಂಡು ಈ ಸೊತ್ತು ಕೊಟ್ಟಿದ್ದಾನೆ. 16 ಗುಂಟೆಗೆ ಪೆಟ್ರೋಲ್ ಬಂಕ್ ಸ್ಯಾಂಕ್ಷನ್ ಆಗಿದೆ. ಈತ ಹೆಚ್ಚುವರಿಯಾಗೂ ಮಾಡಿದ್ದಾನೆ. ಮತ್ತು 50 ಮೀಟರ್ ಅಂತರದಲ್ಲಿ ಕೆರೆ ಇರಬಾರ್ದು ಅಂತ ಇದೆ. ಎಲ್ಲ ರೂಲ್ಸ್ನು ಕೂಡ ಬದಿಗೊತ್ತಿ ಈತ ಪೆಟ್ರೋಲ್ ಬಂಕು ಕೊಟ್ಟಿದ್ದಾನೆ. ಅದ್ರ ಮೇಲೂ ಕೂಡ ನಾನು ಅರ್ಜಿ ಸಲ್ಲಿಸಿ 6 ತಿಂಗಳಾಗಿದೆ, ಕೇಳ್ತಾ ಇಲ್ಲ. ಯಾವುದೇ ಮಾಹಿತಿ ಕೇಳಿದ್ರು ನನಗೆ ಕೊಟ್ಟಿಲ್ಲ. ಮತ್ತು ಹಣನ ದುರ್ಬಳಕೆ ಆಗಿದೆ. ಕುಡಿಯೋ ನೀರು 18 ಲಕ್ಷ ಮಾಡಿದ್ದಾರೆ. ನಮ್ಮಲ್ಲಿ ನೀರನ್ನ ತೊಂದರೆ ಎದ್ದು ಕಾಣ್ತಾ ಇದೆ. ಪ್ರತಿಯೊಂದು ಬ್ಲಾಕಲ್ಲೂ ಕೂಡ ತೊಂದರೆ ಆಗಿದೆ. ಮೈನರ್ ಕಮಿಟಿ ಜನಕ್ಕಂತೂ ತುಂಬ ತೊಂದರೆ. ಮುಸ್ಲಿಂ ಆಗ್ಬೋದು, ಮತ್ತು ಉಪ್ಪಾರ ಜನಾಂಗ, ಕುರುಬಸು, ಗಾಣಿಗ ಜನಾಂಗಕ್ಕೆ ನೀರೇ ಇಲ್ಲ. ಬೇಕಾದ್ರೆ ಬಂದು ತನಿಖೆ ಮಾಡಿ, ಸುಳ್ಳಾದ್ರೆ ನಾನು ನಿರ್ದಾಕ್ಷಿಣ್ಯವಾಗಿ ನಾನು ರಾಜೀನಾಮೆ ಕಡೆ ಸಿದ್ಧ ಇರ್ತೀನಿ. ಈ PDO ಬಂದ ಮೇಲೆ ಹೊಂಗನೂರಲ್ಲಿ ಎಲ್ಲ ಕಾರ್ಯಗಳು ರದ್ದಾಗಿದೆ. 6 ತಿಂಗಳ 3 ತಿಂಗಳಿಗೆ ಸಭೆ ಕರೀತಾನೆ. ಒಂದು ವರ್ಷ ಆಗಿದೆ ಗ್ರಾಮ ಸಭೆಯಾಗಿ. ಬಂದ ಅಧಿಕಾರಿಗಳಿಗೆ ದುಡ್ಡು ಕೊಟ್ಟು ಕಾಸು ಕೊಟ್ಟು ಸರಿ ಮಾಡ್ಕೊತಾನೆ. ಅನೇಕ ಜನ ಮಾಹಿತಿ ಹಾಕಿದ್ದಾರೆ. ಮಾಹಿತಿದಾರರಿಗೂ ಹಣ ಕೊಟ್ಟವ್ರನ್ನ ಸುಮ್ಮನಿರ್ಸೋದು ಇದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಈತಂತೂ ಬಂದ ಮೇಲೆ ಹೊಂಗನೂರಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ನಾವು ಗ್ರಾಮ ಪಂಚಾಯತ್ ಸದಸ್ಯರು ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗ್ತಾ ಇದೆ. ಯಾವುದೇ ಮನೆ ಬರಲಿ, ಯಾವುದೇ ಸುತ್ತೋಲೆ ಬರಲಿ, ನಮ್ಗೆ ಯಾವುದೂ ಕೊಡ್ತಾ ಇಲ್ಲ. ನಾಮಕಾವಸ್ಥೆಗೆ ಸಭೆ ಮಾಡ್ತಾರೆ. ನೀವು ದಯಮಾಡಿ ಇದಕ್ಕೆ ಅಧಿಕಾರಿಗಳು ಪುಟೆ ತೆಗೆದು ನೋಡಿ ಆತನ ಮೇಲೆ ದುರಾಡಳಿತ ಮಾಡಿರೋ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಎಲ್ಲ ಅಧಿಕಾರಿಗಳ ಮೇಲೂ ಒತ್ತಾಯ ಮಾಡ್ತೀವಿ.
ಮಾದೇಸ್ವಾಮಿ ಅಂತ. ಇಲ್ಲಿ PDO ವಾರಕ್ಕೊಂದ್ಸರಿ ಬರೋದು, ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಬಂದರೂ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಪಂಚಾಯತಿ ಶುದ್ಧ ಇಲ್ಲ. ಎಲ್ಲ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡದ, ತೊಂದರೆ ಇದೆ. ಮತ್ತು ಪಂಚಾಯತಿಯಿಂದ ಊರಿಂದ ಮುಂಭಾಗ ಬರಬೇಕಾದ್ರೆ ಪಂಚಾಯತಿ ಶಿಷ್ಯ ಅನ್ನತ್ತೆ. ಆ ಸೆತ್ತಬತ್ತುಗಳನ್ನಾರು ಕೀಳಿಸಿ ಪಂಚಾಯತಿಗೆ ಹೋಗೋಂಥ ಅಧಿಕಾರಿಗಳು ಬಂದರೆ ಏನಂದ್ರೆ ಎತ್ತಂದ್ರೆ ಅನ್ನೋದು ಅದನ್ನೂ ಅವನು ಗಮನ ಹರಿಸ್ತಾ ಇಲ್ಲ. ಸ್ವಲ್ಪ ಸ್ವಚ್ಛತೆ ಬಗ್ಗೆ ಗಮನ ಹರಿಸೋಕೆ PDOಗೆ ಸ್ವಲ್ಪ ಹೇಳ್ಬೇಕು. ಇಲ್ಲ ಅಂದ್ರೆ ಸಂಬಂಧಪಟ್ಟಂಥ
ನೀರು ನೀರು.
ಜಿಲ್ಲಾ ಪಂಚಾಯತ್.
COಗೆ, ಜಿಲ್ಲಾ ಪಂಚಾಯತಿಗೆ ಕಂಪ್ಲೇಂಟ್ ಮಾಡ್ಬೇಕು ಸರ್.